ನೆಲದ ಮೇಲೆ ಕುಳಿತುಕೊಂಡು ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಅಧಿಕಾರಿಗಳ ಸಮಸ್ಯೆ ಆಲಿಸಿದ ಶಾಸಕ ಸುರೇಶ್ ಬಾಬು ಕಂದಾಯ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದರು. ಆಡಳಿತಾಧಿಕಾರಿಗಳ ಮುಷ್ಕರ ಜಾಗದಲ್ಲಿಯೇ ತಾವು ಸಹ ನೆಲದ ಮೇಲೆಯೇ ಕುಳಿತುಕೊಂಡು ಗ್ರಾಮ ಲೆಕ್ಕಾಧಿಕಾರಿಗಳ ಸಮಸ್ಯೆಗಳನ್ನ ಆಲಿಸಿದ್ರು. ನಾವು ನಿಮ್ಮ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ತೇವೆ. ಪ್ರತಿನಿತ್ಯ ನೂರಾರು ರೈತರು ಕಚೇರಿಗೆ ಅಲೆದಾಡುವ ಪರಿಸ್ಥಿತಿ ಬಂದಿದೆ. ಆದಷ್ಟು ಬೇಗ ನಿಮ್ಮ ಮುಷ್ಕರವನ್ನ ನಿಲ್ಲಿಸಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಪುರಂದರರವರು ಹಾಜರಿದ್ದರು. ಕಾಂಗ್ರೆಸ್ ಮುಖಂಡ ಕಾತ್ರಿಕೆಯಾಳ್ ಗೋವಿಂದರಾಜು ಮಾತನಾಡಿ, ಗ್ರಾಮ ಲೆಕ್ಕಿಗರು ಆಶಾ ಕಾರ್ಯಕರ್ತೆಯರ ಶ್ರಮವನ್ನು ನಾವು ನೋಡ್ತಿದ್ದೇವೆ. ದಯವಿಟ್ಟು ಸರ್ಕಾರ ಇವರ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಲಿ ಎಂದು ಹೇಳಿದರು.
ಮಾಡೋಣ.
ಆಗ್ಬೋದು.
27 ಪಂಚಾಯತ್ಗೆ ಚೇರು, ಡೆಸ್ಕು, ಟೇಬಲ್ ಸರ್ ಯಾವ್ದಾರು ಇನ್ನೊಂದು ನೀವು ಇದಕ್ಕೆ ಇದರಲ್ಲೊಂದು ಬಿಲ್ಡಿಂಗಿಗೆ ರೆಡಿ ಮಾಡೋಣ.
ಆಗ್ಬೋದು, ಆಗ್ಬೋದು, ಆಗ್ಬೋದು.
ಓಪನ್ ಮಾಡ್ಕೊಡೋ.
ಪಾರ್ಟಿಯಲ್ಲಿ ಸೈನ್ ಕೊಟ್ಟಿರೋ ಸರ್, ಇದೆಲ್ಲ ಸರಿ ಇದೆ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ವೇಗಳ ಮೇಲೆ ಮಾಡೋದಕ್ಕೆ ಅದಕ್ಕೆ ಕರೆಕ್ಟ್ ಆದ ಒಂದು ಯಾವುದು ಇದು ಇಲ್ಲ ಸರ್. ಅದು ಯಾವ ರೀತಿ ಇದು ಮಾಡ್ಬೇಕಂತ ಸುತ್ತೋಲೆಗಳಿಲ್ಲ ಸರ್ ಅದಕ್ಕೆ.
ಸುತ್ತೋಲೆ ಹೊರಡಿಸ್ಬೇಕು ಸರ್ ಅವರು.
ಗ್ರಾಮದಲ್ಲಿ ಕೇಳಿದ್ರು ಗೊತ್ತಿರಲ್ಲ ಸರ್, ಅವು ಪಬ್ಲಿಕ್ ಮೂರು ತಲೆಮಾರಿಂದ ಕೊಟ್ಟಿರ್ತಾರೆ.
ಅಲ್ಲಿ ಗ್ರಾಮ ಮಜೂರ್ ಮಾಡುವಂತಾರೆ, ಯಾರು ಪರ ಯಾರು
ಅಲ್ಲಿ ಗ್ರಾಮದಲ್ಲೇ ಗೊತ್ತಿರಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ.
ಸರ್.
ವಿರುದ್ಧ ಹೇಳ್ತಾರೋ ಗೊತ್ತಾಗಲ್ಲ.
ಹಾಂ ಸರ್, ಅಲ್ಲಿ ಅವ್ರ ಪರವಾಗಿರೋರು ಕರ್ಕೊಂಡ್ಬಂದು ನಿಲ್ಸ್ಕೊಂಡಿರ್ತಾರೆ ಸರ್ ಅವ್ರು ಆ ಟೈಮಲ್ಲಿ.
ಇಬ್ರು ಇರ್ಬೋದು ಸರ್, ಇಲ್ಲ ಮೂರು ಜನ ಇರ್ಬೋದು.
ನಾವಿಲ್ಲ, ಡಾಕ್ಯುಮೆಂಟ್ಸೇ ಮಾತಾಡ್ಬೇಕದು. ಅದನ್ನ ನಾವು ಅವ್ರಲ್ಲಿ ಗ್ರಾಮ ಮಜೂರ್ ಮೇಲೆ ಮಾಡಿದ್ರೆ ನಾಳೆ ಇನ್ನೊಂದ್ ಥರ ಆಗ್ತದೆ.
ಹೌದು
ಅದಕ್ಕೆ ಯಾವುದೇ ರೀತಿ ಒಂದು ಸುತ್ತೋಲೆಗಳಿಲ್ಲ ಸರ್, ಯಾವ ರೀತಿ ಒಂದು ಸುತ್ತ ಕೊಡ್ಬೇಕಂತಾನೆ ಹೇಳಿ.
ಅದೇ ಇಲ್ಲ, ಇವನ್ ಕೆಲವು ಪಾಯಿಂಟ್ಸ್ ಹಾಕೊಡ್ ನವೀನ್ ನನಗೆ ಅಸೆಂಬ್ಲಿಗೆ ಈಗಲೇ ಹಾಕ್ತೀನಿ.
ಸರ್, ನಾವು ರೈತರ ಪರವಾಗಿ ನಾವು ಮಾಡ್ತೀವಿ ಸರ್.
ಲಾಸ್ಟ್ ಟೈಮ್ ಹಾಕದೆ ಅದು ಬರಲಿಲ್ಲ. ಅಲ್ಲಿ ಶಾರ್ಟ್ ಟೈಮ್ ಇತ್ತು ಅಸೆಂಬ್ಲಿ, ನಿಮ್ದೊಂದು ಚರ್ಚೆ ಮಾಡ್ಕೊಂಡು ಐದಾರು ಇಶ್ಯೂ ಬರಲೇ ಇಲ್ಲ ಅಲ್ಲಿ.
ಹಾಂ ಸರ್.
ಈ ಸಲ ಹೆಂಗೂ ಇರುತ್ತೆ, ಬಜೆಟ್ ಸೆಷನ್ ಇರುತ್ತೆ, ಮಾರ್ಚ್ 3ರಿಂದನೇ ಮಾಡ್ತಾರೆ ಮೋಸ್ಟ್ಲಿ. ಒಂಚೂರು ಕೆಲವು ಪಾಯಿಂಟ್ಸ್ ಹಾಕ್ಕೊಡು, ನಾವು ಇಂಜಿನಿಯರ್ ಕುತ್ಕೊಂಡು ನಾನು ಅದನ್ನು ಇವಾಗಲೇ ಎಲ್ಲ ರೆಡಿ ಮಾಡ್ಕೊಡ್ತೀನಿ.
ಯಾಕೆಂದ್ರೆ ನಮ್ಮ ಇದರಲ್ಲಿ ನಾವು ಒಳ್ಳೆ ಹೆಸರು ತರಬೇಕು ನಮ್ಮ chikkanayakanahalli ಗೆ ಅಂತ ಒಂದು ಇರೋದು ಸರ್.
ಏ ಮಾಡೋಣ, ಎಲ್ಲರೂ ಒಟ್ಟಾಗಿ ಮಾಡೋಣ.
ನಾವು ಯಾಕೆಂದ್ರೆ ನಾವು ಸಾರ್ವಜನಿಕವಾಗಿ ಕೆಲಸ ಮಾಡಬೇಕು ಅಂತ ನಾವು ಬಂದಿರೋದು, ಅದೇ ಕೆಲಸ ಮಾಡ್ತೀವಿ ನಮಗೆ.
ಖಂಡಿತ ಖಂಡಿತ ಬ್ರದರ್. ಎಲ್ಲ ಪಂಚಾಯತಿಲೂ ಒಂದೊಂದು ಅಕಾಮಿಡೇಷನ್ ಅದೇ ಆಫೀಸಲ್ಲೇ ಮಾಡಿದ್ರೆ ಸದ್ಯಕ್ಕೆ ಹಂಗಾರು ಮಾಡ್ಬೇಕು ಅಲ್ವಾ?
ಹಾಂ, ಈಗ ಸದ್ಯಕ್ಕೆ ಹಂಗಾರು ಮಾಡ್ಬಿಟ್ರೆ ಅನುಕೂಲ ಆಗುತ್ತೆ ಸರ್.
ಹಾಂ, ಅದು ಮಾಡ್ಕೊ. ಹಾಂ, ಆಗತ್ತಾ ಸದ್ಯಕ್ಕೆ?
ಅವರು ಕೊಡೋದಕ್ಕೆ ಇದು ಮಾಡ್ತಾ ಇಲ್ಲ ಸರ್.
ಯಾರು
ಅದೇ ಪಂಚಾಯತಿಯಿಂದ ರೂಮ್ಸ್ ಇಲ್ಲ ಅಂತಾರೆ ಅವರು. ನಾವು ವಿಚಾರಿಸಿದ ಮಟ್ಟಿಗೆ.
DC ಒಂದ್ಸತಿ ಹೇಳ, DC CO ಕೂತ್ಕೊಂಡು ಇದೊಂದು ಡಿಶ್ ಅಂತ ಒಳ್ಳೆ ನಮ್ಮಲ್ಲಿ ನಮ್ಮ ಡಿಸ್ಟಿಕ್ ಮಟ್ಟಕ್ಕಾರರು.
ನೋಡಿ ಸರ್. ಹೌದು ಹೌದು ಸರ್.
ಹ್ಞೂ,
ಏನಾಯ್ತಪ್ಪ ಕೇಂದ್ರ ಗ್ರಾಮ ಲೆಕ್ಕಿಗರ
ಯಾರೇನು ಕರೆದು
ಇಲ್ಲ,
ಅಸೋಸಿಯೇಷನ್ ಏನಾಯ್ತು ಈಗ?
ಮಾತಾಡಿಲ್ಲ, ಮಿನಿಸ್ಟ್ರನ್ನು
ಏನು ಕರೆದಿಲ್ಲ ಸರ್, ಏನು ಮಾತಾಡಿಲ್ಲ ಇನ್ನು.
ಅಲ್ಲ, ಇದು ಯಾವುದು ನಿಮ್ಮ ಕೇಂದ್ರ ಇದರಲ್ಲಿ ಏನಾಯ್ತು?
ಮಾತಾಡಿದೆ ಈಗ.
ಕಂಟಿನ್ಯೂ ಮಾಡ್ತೀವಿ, ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್.
ಗ್ರಾಮ ಲೆಕ್ಕಿಗರ ಇದರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಇನ್ನೂ ಅವ್ರೇನು ಖರ್ಚು ಮಾತಾಡಿಲ್ಲ. ಏನು ಮಾತಾಡಿ ನಮಗೆ ಬಗೆಹರಿಸಬೇಕಲ್ವ ಸರ್? ಏನು ಸಾಹೇಬ್ರು ಹೇಳಿದ್ರು ನಮಗೆ ಲ್ಯಾಪ್ಟಾಪ್ ನಮ್ಮ ತಾಲೂಕಿಗೆ ಓಕೆ, ಬೇರೆ ತಾಲೂಕಲ್ಲೂ ನಮ್ಮ ಹಂಗೆ ಕೆಲಸ ಮಾಡ್ತಿರೋರು ಅವ್ರಿಗೂ ಬೇಕಲ್ವ ಸರ್? ಕೇವಲ ನಮ್ಮಷ್ಟೊಂದು ಸಾಹೇಬರು ಒಪ್ಕೊಂಡವ್ರೆ. ನಾವು ಬೇರೆಯವ್ರಿಗೂ ನಾವು ಯಾಕೆಂದ್ರೆ ನಾವು VS ಅವರು VS ಕೆಲಸ ಮಾಡ್ತಾರಲ್ವ ಸರ್, ಅವ್ರಿಗೂ ಕೊಡ್ಬೇಕಲ್ವ ಸರ್?
DC ಅದೇ ಹೇಳಿದ್ರು, ನಮ್ಮ ಜಿಲ್ಲೆಯವ್ರಿಗೆ ನಾವು ಕೊಡ್ತೀವಿ ಅಂದ್ರೆ ಅವ್ರು ಕೆಲ್ಸಕ್ಕೆ ಬರ್ಬೇಕಲ್ಲ, ಬೇರೆಯವ್ರು ನೀನು ಹೇಳ್ದಂಗೆ ಮತ್ತೆ ಹೇಳಿ
ಅದೇ
ಹೌದು ಸರ್, ಹೌದು.
ಅವ್ರ ಪರವಾಗಿ ನೀವು ನಿಂತ್ಕೊಂಡ್ರೆ ಮಾಡಿದ್ದೇನು ಅಂತ ಅನ್ನೋ ರೀತಿಗೆ DC ಹೇಳಿದ್ದೀಗ.
ಸರ್, ಅಲ್ಲಿ ಮಾಡ್ತಾರೆ.
ನಾವು ಜನಗಳಿಗೆ ಸಿಗ್ಬೇಕು ಅಂದ್ರೆ ನಾವು ಅಲ್ಲಿ ಒಂದು ರೂಮ್ ಕೊಟ್ಟರೆ ಅಲ್ಲಿ ಹೋಗಿ ಕುತ್ಕೊಂಡಾರು ಕುತ್ಕೊಬೋದು. ಅದಕ್ಕೆ ನಮ್ಮವರೆಲ್ಲ ಏನು ಮಾಡ್ತಾರೆ, ತಾಲೂಕು ಆಫೀಸಿಗೆ ಬಂದು ಕೂತ್ಕೊಂತೀವಿ. ಅಟ್ಲೀಸ್ಟ್ ಕೊಟ್ಟರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗಾರ ಅಲ್ಲಿ ಕೂತ್ಕೊಬೋದು ಸರ್. ಆಮೇಲೆ ನಾವು ತಾಲೂಕು ಕಚೇರಿದು ಏನು ಕೆಲಸ ಇದೆ ಬಂದು ಮಧ್ಯಾಹ್ನ ಮೇಲೆ ಮಾಡ್ಬೋದು. ಆ ಅವಕಾಶ ಮಾಡಿಕೊಟ್ರೆ ಮಾಡೋದಕ್ಕೆ ನಮ್ಗೇನಿಲ್ಲ ಸರ್.
ಈಗ ನಮ್ಮಲ್ಲಿ ಏನು ಪ್ಲ್ಯಾನ್ ಮಾಡ್ಬೋದು ಹೇಳಿ ಬ್ರದರ್, ನಾವು ಅದನ್ನು ನಮ್ದನ್ನು ಯೋಚನೆ ಮಾಡೋಣ. ನಮ್ಮ ತಾಲೂಕರು ಈಗ ಹಿಂಗೆ ಹಿಂಗೆ ಮಾಡಿದ್ರೆ, ಈಗ ಲ್ಯಾಪ್ಟಾಪ್ಸ್ ಇನ್ನೊಂದು ವೀಕಲ್ಲಿ ನಾನೇನು ಹೇಳಿದ್ದೀನಿ, ಬರ್ತಾ ಬಂದ ತಕ್ಷಣ ಕೊಡಿಸ್ತೀನಿ, ಅದೊಂದಾಗುತ್ತೆ ನಿಮ್ಗೆ ಕೆಲಸ ಮಾಡೋಕ್ಕೆ. ಇನ್ನು ಕೂತ್ಕೊಳ್ಳೋಕೆ ಇಲ್ಲಿ ಪ್ಲೇಸಸ್ ನಿಮ್ಮ VA ಆಫೀಸಲ್ಲ, ಇಲ್ಲ ಇಲ್ಲಿ ತಾಲೂಕು ಆಫೀಸಲ್ಲಿ ಒಂದು ಹಾಲ್ ಮಾಡಿದ್ರಲ್ಲ, ಹ್ಞೂ ಇಲ್ಲಿದೆ,
ಸರ್ ತಾಲೂಕು ಆಫೀಸಲ್ಲಿ ಇಲ್ಲಿ ನಾವು ಮಧ್ಯಾಹ್ನ ಕುತ್ಕೊಳ್ಳೋದಕ್ಕೆ ನಾವು ಅನುಮತಿನೂ ಕೇಳಿದ್ದೀವಿ ಸಾಹೇಬರಿಗೆ, ಅದೊಂದು ಆಫೀಸ್ ಬಿಟ್ಕೊಡಿ ಅಂತೇಳಿ.
ಓಕೆ, ಅಲ್ಲೇ ಮಾಡ್ಕೊಳ್ಳೋಣ.
ಅಲ್ಲಿ ಎಲ್ಲರಿಗೂ ಆಗುತ್ತೆ.
ಅಲ್ಲೇ ಒಂದು ದೊಡ್ಡ ಹಾಲಲ್ಲಿ ಮಾಡ್ಕೊಂಡ್ರೆ ಆಯ್ತಲ್ಲ.
ಯಾಕೆಂದರೆ ಈಗ ಗುಬ್ಬಿ ಮತ್ತು ತಿಪಟೂರು ಎಲ್ಲರಿಗೂ.
ಈ ಸರ್ಕಾರಕ್ಕೆ ಕಣ್ಣಿಲ್ವಾ? ಕಣ್ಣಿಲ್ವಲ್ರಿ? ಆದ್ರೂ ಇವತ್ತ ಅವ್ರ ನೋವು ನಿಮ್ಗೇನು ಗೊತ್ತಾಗುತ್ತೆ? ಇಡೀ ಹಳ್ಳಿ ಹಳ್ಳಿ ಸುತ್ತಾರೆ ಅವರು. ಒಬ್ಬ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಒಬ್ಬ PDOಗೆ ಎಷ್ಟು ಸುತ್ತಾನೆ, ಸೆಕ್ರೆಟರಿಗಳು ಎಷ್ಟು ಸುತ್ತಾರೆ, ಅವ್ರ PSಗಳು ಹೆಂಗೆ ಸುತ್ತಾರೆ ಅಂತ ನಮಗೆ ಗೊತ್ತು. ಆದರೆ ಆಶಾ ಕಾರ್ಯಕರ್ತರು ಎಷ್ಟು ಸುತ್ತಾರೆ ಅಂತ ನಮಗೆ ಗೊತ್ತು. ಆದರೆ ಇವ್ರ ನೋವು, ಕೃಷ್ಣ ಬೈರೇಗೌಡ್ರೆ, ನೀವು ಅಮೇರಿಕವಾಗಿ ವಿದ್ಯಾಭ್ಯಾಸ ಮಾಡಿದಿರ, ಆದರೆ ಒಬ್ಬ ಸ್ಥಳೀಯದಲ್ಲಿ ಓದಿರಲ್ಲ, ನೀವು ಓದಿದ್ದೀರಾ? ಆದರೆ ಇವ್ರ ನೋವು ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಅವ್ರಿಗೆ ಮೂಲಭೂತ ಸೌಕರ್ಯ ಯಾಕೆ ಕೊಟ್ಟಿಲ್ಲ? ಮೂಲಭೂತ ಸೌಕರ್ಯ ಏನು ಕೊಟ್ಟರೆ ಏನು ಕೇಳಿದ್ರೆ? ನಿಮ್ಮ ಅಪ್ಪನ ಆಸ್ತಿ ಕೇಳ್ಯಾರ ಅವರು, ನಿಮ್ಮ ಅವನ ಆಸ್ತಿ ಕೇಳಿರಾ? ಅವ್ರು ಕೇಳಿರೋದು ಒಂದು ಲ್ಯಾಪ್ಟಾಪು. ಅವರು ಮೂಲಭೂತ ಸೌಕರ್ಯ. ಅವ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಒಂದು ಆಫೀಸ್ ಇಲ್ಲ. ಆಫೀಸ್ ಹಾಕಿಲ್ಲ ಅಂದರೆ ಒಬ್ಬ ಅವಾಗ ಆಗಿನ ಕಾಲದಲ್ಲಿ ಅಮೂಲ್ಡಾರು ಅಂತ ಒಂದು ರೂಮ್ ಕೊಡೋರು, ಸೀರಸ್ತಾರು ಅಂತ ರೂಮ್ ಕೊಡೋರು.